ಹ್ಞೂ.
ಎಲ್ಲರಿಗೂ ನಮಸ್ಕಾರ. ತಾವೆಲ್ಲರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ.
ಹ್ಞೂ.
ಇಷ್ಟ ಆದರೆ ಎಲ್ಲರನ್ನು ಶೇರ್ ಮಾಡಿ ಎಂದು ಕೇಳಿಕೊಳ್ಳುತ್ತಾ, ಇಂದು ನಾವು ಜಗತ್ತಿನಲ್ಲೇ ಶೈಕ್ಷಣಿಕವಾಗಿ ಮುಂದುವರೆದ ರಾಷ್ಟ್ರ ಬಗ್ಗೆ ತಿಳಿದುಕೊಳ್ಳೋಣ. ಏಕೆಂದರೆ ಶಿಕ್ಷಣವು ಜಗತ್ತಿನಲ್ಲೇ ಅತ್ಯಂತ ಉತ್ತಮವಾದ ಒಂದು ಸಂಪತ್ತಾಗಿದ್ದು, ಅದಕ್ಕಾಗಿ ನಾವೆಲ್ಲರೂ ನಾ ಭಾರತ ದೇಶ ದೇಶಕ್ಕಿಂತ ಟಾಪ್ ಟೆನ್ನಲ್ಲಿರುವ ಶೈಕ್ಷಣಿಕವಾಗಿ ಮುಂದುವರೆದ ದೇಶಗಳ ಬಗ್ಗೆ ನಾವು ಇಂದು ತಿಳಿದುಕೊಳ್ಳೋಣ. ಮೊದಲನೇದಾಗಿ ಒಂದನೇ ಸ್ಥಾನದಲ್ಲಿ ಫಿನ್ಲ್ಯಾಂಡ್ ಇದೆ. ಜಗತ್ತಿನಲ್ಲೇ
ರೇಟಿಂಗ್.
ರೇಟಿಂಗಲ್ಲಿ ಫಿನ್ಲ್ಯಾಂಡ್ ಮೊದಲನೇ ಸ್ಥಾನದಲ್ಲಿದ್ದು ಅದರ ರೇಟಿಂಗ್ ಶೇಕಡ ತೊಂಬತ್ತೈದರಷ್ಟಿದೆ.
ಹ್ಞೂ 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 ಹ್ಞೂ.
ಅದು ಆದ ನಂತರ ಎರಡನೇ ಸ್ಥಾನದಲ್ಲಿ ನಾವು ದಕ್ಷಿಣ ಕೊರಿಯಾವನ್ನು ಕಾಣುತ್ತೇವೆ. ಶೈಕ್ಷಣಿಕವಾಗಿ ಮುಂದುವರೆದ ರಾಷ್ಟ್ರಗಳಲ್ಲಿ ಎರಡನೇ ಸ್ಥಾನದಲ್ಲಿ ದಕ್ಷಿಣ ದಕ್ಷಿಣ ಕೊರಿಯಾ ಇದ್ದು ಇದರ ರೇಟಿಂಗ್ ತೊಂಬತ್ನಾಲ್ಕರಷ್ಟಿದೆ. ಮೂರನೇ ಸ್ಥಾನದಲ್ಲಿ ಜಪಾನ್. ಮೂರನೇ ಸ್ಥಾನದಲ್ಲಿ ಜಪಾನ್ ದೇಶವಿರುವುದು ನಾವು ಕಾಣುತ್ತೇವೆ. ಇದರ ರೇಟಿಂಗ್ ತೊಂಬತ್ತೆರಡರಷ್ಟಿದೆ. ಮುಂದುವರೆದು ನಾವು ನಾಲ್ಕನೇ ಸ್ಥಾನದಲ್ಲಿ ಕೆನಡಾ. ನಾಲ್ಕನೇ ಸ್ಥಾನದಲ್ಲಿ ಕೆನಡಾ ರಾಷ್ಟ್ರವಿದ್ದು ಇದರ ರೇಟಿಂಗ್ ತೊಂಬತ್ತೊಂದರಷ್ಟಿದೆ. ಮುಂದುವರೆದು ಐದನೇ ಸ್ಥಾನದಲ್ಲಿ ಸಿಂಗಾಪುರ್. ಇದರ ರೇಟಿಂಗ್ ತೊಂಬರ ತೊಂಬತ್ತರಷ್ಟಿದೆ. ಮುಂದುವರೆದು ಆರನೇ ಸ್ಥಾನದಲ್ಲಿ
ಹ್ಞೂ.
ನೆದರ್ಲ್ಯಾಂಡ್. ಆರನೇ ಸ್ಥಾನದಲ್ಲಿ ನೆದರ್ಲ್ಯಾಂಡ್ ಕಂಟ್ರಿ ದೇಶ ಕಂಡು ಬರುತ್ತಿದ್ದು ಇದರ ರೇಟಿಂಗ್ ಎಂಬತ್ತೊಂಬತ್ತರಷ್ಟಿದೆ. ಮುಂದುವರೆದು ಏಳನೇ ಸ್ಥಾನದಲ್ಲಿ ಡೆನ್ಮಾರ್ಕ್.
ಹ್ಞೂ.
ಮುಂದುವರೆದು ಏಳನೇ ಸ್ಥಾನದಲ್ಲಿ ಡೆನ್ಮಾರ್ಕ್ ರಾಷ್ಟ್ರ ಕಂಡು ಬರುತ್ತದೆ.
ಹ್ಞೂ.
ಇದು ಎಂಬತ್ತಾರನೇ ರೇಟಿಂಗ್ ಹೊಂದಿದ್ದು, ಎಂಟನೇ ಸ್ಥಾನದಲ್ಲಿ ಜ
ಎಂಬತ್ತಾರು, ಎಂಬತ್ತಾರು.
ಜರ್ಮನಿ ಎಂಬತ್ತೇಳು ರೇಟಿಂಗ್ ಇದೆ. ಒಂಬತ್ತನೇ ಸ್ಥಾನದಲ್ಲಿ ಇಂಗ್ಲೆಂಡ್ ಅಥವಾ ಯು ಕೆ ಇದ್ದು ಇದರ ರೇಟಿಂಗ್ ಎಂಬತ್ತೈದರಷ್ಟಿದೆ. ಹತ್ತನೇ ಸ್ಥಾನದಲ್ಲಿ ಸ್ವೀಡನ್ ರಾಷ್ಟ್ರ ಕಂಡುಬರುತ್ತದೆ. ಹತ್ತನೇ ಸ್ಥಾನದಲ್ಲಿ ಸ್ವೀಡನ್ ಇದ್ದು ಇದರ ರೇಟಿಂಗ್ ಎಂಬತ್ಮೂರರಷ್ಟಿದೆ. ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.